Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಶಾಸಕ ಸ್ಥಾನದಿಂದ ಏನು ವಜಾಗೊಳಿಸುವಂತೆ ಕೋರಿದ ಅರ್ಜಿಯನ್ನ ಇದೀಗ ಜಮೀರ್ ಅಹಮದ್ ಖಾನ್ ನಿರಾಳವಾಗಿದ್ದಾರೆ. ಉಚಿತ ಗ್ಯಾರಂಟಿ ಆಮಿಷ ಒಡ್ಡುವ ಮೂಲಕ ಏನು ಅಕ್ರಮ ಎಸಗಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಇದೀಗ ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಕೋರಿದ್ದ ಅರ್ಜಿ ವಜಾ ಮಾಡಲಾಗಿದೆ. ಏನು ಜಮೀರ್ ಅಹಮದ್ ಖಾನ್ ವಿರುದ್ಧ ಏನು ಅರ್ಜಿಯನ್ನ ವಜಾ ಮಾಡಲಾಗಿದೆ. ಇದೀಗ ಜಮೀರ್ ಅಹಮದ್ ಖಾನ್ ಅವರು ಸ್ವಲ್ಪ ನಿರಾಳ ಆಗಿದ್ದಾರೆ. ಗ್ಯಾರಂಟಿ ಆಮಿಷ ಒಡ್ಡುವ ಮೂಲಕ ಅಕ್ರಮ ಎಸಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇತ್ತು. ಇನ್ನು ಶಾಸಕ ಸ್ಥಾನದಿಂದ ಜಮೀರ್ ರನ್ನ ಅವರನ್ನ ವಜಾಗೊಳಿಸಿ ಎಂದು ಇದೀಗ ಅರ್ಜಿಯನ್ನ ಹಾಕಿದ್ರು. ಆದ್ರೆ ಚಾಮರಾಜಪೇಟೆ ನಿವಾಸಿ ಶಶಾಂಕ್ ಜೆ ಶ್ರೀಧರ್ ರಿಂದ ಅರ್ಜಿ ಸಲ್ಲಿಕೆ ಆಗಿತ್ತು. ಇದೀಗ ಇಂದು ಸುಪ್ರೀಂ ಕೋರ್ಟ್ ನಲ್ಲಿ ದ್ವಿದ ದ್ವಿಸದಸ್ಯ ಪೀಠದಿಂದ ಅರ್ಜಿ ವಿಚಾರಣೆ ಕೂಡ ಮಾಡಿದ್ದಾರೆ. ಚುನಾವಣಾ ಗ್ಯಾರಂಟಿಗಳ ಭ್ರಷ್ಟಾಚಾರಕ್ಕೆ ಕಾರಣ ಆಗೋದಿಲ್ಲ ಅನ್ನೋ ಹೇಳಿಕೆ ಸಹ ನೀಡ್ತಾ ಇರುವಂತದ್ದು. ಸಾರ್ವಜನಿಕರಿಗೆ ನೇರವಾಗಿ ಆರ್ಥಿಕ ಸಹಾಯ ಆಗುತ್ತೆ. ಇನ್ನ ಈ ತರ ಆಮಿಷ ಒಡ್ಡುವ ಮೂಲಕ ಏನು ಅರ್ಜಿಯನ್ನ ಹಾಕಿದ್ರು, ಇದರಿಂದ ಅಭ್ಯರ್ಥಿ ಭ್ರಷ್ಟನಾಗುತ್ತಾನೆ ಎಂಬ ವಾದ ಸರಿಯಲ್ಲ ಅನ್ನೋ ಹೇಳಿಕೆಯನ್ನ ಇದೀಗ ಕೋರ್ಟ್ ನೀಡಿರುವಂತದ್ದು. ಹೀಗಾಗಿ ಇದನ್ನ ಒಪ್ಪಿಕೊಳ್ಳಲು ಆಗೋದಿಲ್ಲ ಎಂದು ಅರ್ಜಿಯನ್ನ ವಜಾ ಮಾಡಿದ್ದಾರೆ. ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ದ್ವಿಸದಸ್ಯ ಪೀಠ ಆದೇಶ ಇದೀಗ ಹೊರಬಂದಿರುವಂತದ್ದು. ಇದರಿಂದ ಜಮೀರ್ ಅಹಮದ್ ಖಾನ್ಗೆ ಸ್ವಲ್ಪ ರಿಲೀಫ್ ಅಂತಾನೆ ಹೇಳ್ಬೋದು. ಶಾಸಕ ಸ್ಥಾನದಿಂದ ಏನು ವಜಾಗೊಳಿಸಬೇಕು ಅಂತ ಅರ್ಜಿಯನ್ನ ಹಾಕಲಾಗಿತ್ತು. ಆದ್ರೆ ಇದೀಗ ಆ ಜಮೀರ್ ಅಹಮದ್ ಖಾನ್ ಅವರಿಗೆ ಸ್ವಲ್ಪ ನಿರಾಳ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಉಚಿತ ಗ್ಯಾರಂಟಿ ಆಮಿಷವನ್ನ ಒಡ್ಡುವ ಮೂಲಕ ಅಕ್ರಮವನ್ನ ಎಸಗಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇತ್ತು ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ. ಇದೀಗ ಸ್ವಲ್ಪ ರಿಲೀಫ್ ಆಗಿರುವಂತದ್ದು. ಯಾಕಂದ್ರೆ ಶಾಸಕ ಸ್ಥಾನದಿಂದ ಜಮೀರ್ ರನ್ನ ಅವರನ್ನ ವಜಾಗೊಳಿಸಿ ಎಂದು ಇದೀಗ ಅರ್ಜಿಯನ್ನ ಹಾಕಿದ್ರು. ಆದ್ರೆ ಚಾಮರಾಜಪೇಟೆ ನಿವಾಸಿ ಶಶಾಂಕ್ ಜೆ ಶ್ರೀಧರ್ ರಿಂದ ಅರ್ಜಿ ಸಲ್ಲಿಕೆ ಆಗಿತ್ತು. ಏನು ಇದೀಗ ಈ ಅರ್ಜಿಯನ್ನ ಆ ದ್ವಿಸದಸ್ಯ ಪೀಠದಿಂದ ಅರ್ಜಿ ವಿಚಾರಣೆ ಕೂಡ ಮಾಡಿತ್ತು ಸುಪ್ರೀಂ ಕೋರ್ಟ್. ಇದೀಗ ಈ ಅರ್ಜಿಯನ್ನ ವಜಾ ಕೂಡ ಮಾಡಿದ್ದಾರೆ. ಚುನಾವಣಾ ಗ್ಯಾರಂಟಿಗಳ ಭ್ರಷ್ಟಾಚಾರಕ್ಕೆ ಆ ಏನು ಕಾರಣ ಆಗೋದಿಲ್ಲ, ಇದರಿಂದ ಸಾರ್ವಜನಿಕರಿಗೆ ನೇರವಾಗಿ ಆರ್ಥಿಕ ಸಹಾಯ ಆಗುತ್ತೆ ಅಂತ ಇದನ್ನೆಲ್ಲ ಏನು ಇದನ್ನೆಲ್ಲ ಒಂದು ಕಾರಣ ಅಂತ, ಇದರಿಂದ ಅಭ್ಯರ್ಥಿ ಭ್ರಷ್ಟನಾಗುತ್ತಾನೆ ಎಂಬ ವಾದ ಸರಿಯಲ್ಲ ಅಂತ ಇದೀಗ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡ್ತಾ ಇದೆ. ಹೀಗಾಗಿ ಇದನ್ನ ಒಪ್ಪಿಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಅರ್ಜಿಯನ್ನ ವಜಾ ಮಾಡಿದ್ದಾರೆ.
ಇನ್ನು ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ದ್ವಿಸದಸ್ಯ ಪೀಠ ಆದೇಶ ಇದೀಗ ಹೊರಬಂದಿರುವಂತದ್ದು. ಸದ್ಯ ಶಾಸಕ ಸ್ಥಾನದಿಂದ ಸ್ಥಾನದಿಂದ ಏನು ವಜಾಗೊಳಿಸಬೇಕು ಅಂತ ಕೋರಿದ ಅರ್ಜಿಯನ್ನ ಇದೀಗ ವಜಾ ಮಾಡಲಾಗಿರುವಂತದ್ದು. ಜಮೀರ್ ಅಹಮದ್ ಖಾನ್ ಅವರಿಗೆ ಸ್ವಲ್ಪ ರಿಲೀಫ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಉಚಿತ ಗ್ಯಾರಂಟಿಗಳ ಆಮಿಷಗಳನ್ನ ಒಡ್ತಾ ಇದ್ದಾರೆ, ಇನ್ನ ಆ ಜನರಿಗೆ ಆಸೆಯನ್ನ ತೋರಿಸ್ತಾ ಇದ್ದಾರೆ, ಈ ಮೂಲಕ ಅಕ್ರಮವನ್ನ ಎಸಗಿದ್ದಾರೆ ಅನ್ನೋ ಆರೋಪ ಜಮೀರ್ ಅಹಮದ್ ಖಾನ್ ವಿರುದ್ಧ ಬಂದಿತ್ತು. ಇದೀಗ ಇವರನ್ನ ಶಾಸಕ ಸ್ಥಾನದಿಂದ ಅಮಾನತುಗೊಳಿಸಬೇಕು ಅಂತ ಹೇಳಲಾಗಿತ್ತು. ಇದೀಗ ಈ ಅರ್ಜಿಯನ್ನ ಆ ಚಾಮರಾಜಪೇಟೆ ನಿವಾಸಿ ಶಶಾಂಕ್ ಜೆ ಶ್ರೀಧರ್ ಇಂದ ಸಲ್ಲಿಕೆ ಆಗಿತ್ತು. ಇಂದು ಏನು ಸುಪ್ರೀಂ ಕೋರ್ಟ್ ನಲ್ಲಿ ಆ ದ್ವಿಸದಸ್ಯ ಪೀಠದಿಂದ ಅರ್ಜಿ ವಿಚಾರಣೆ ಮಾಡಿ ಇದೆಲ್ಲ ಒಂದು ಕಾರಣನೇ ಅಲ್ಲ, ಇನ್ನ ಚುನಾವಣಾ ಗ್ಯಾರಂಟಿಗಳು ಭ್ರಷ್ಟಾಚಾರಕ್ಕೆ ಹೇಗೆ ಕಾರಣ ಆಗುತ್ತೆ, ಸಾರ್ವಜನಿಕರಿಗೆ ಇದು ನೇರವಾಗಿ ಆರ್ಥಿಕ ಸಹಾಯ ಆಗುತ್ತೆ ಅಲ್ವಾ, ಇದರಿಂದ ಅಭ್ಯರ್ಥಿ ಭ್ರಷ್ಟನಾಗೋದಿಲ್ಲ ಎಂಬ ಆ ವಾದ ಈ ವಾದ ಯಾಕೋ ಸರಿ ಕಾಣ್ತಾ ಇಲ್ಲ, ಹಾಗಾಗಿ ಇದನ್ನ ಒಪ್ಪಿಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಇದೀಗ ಈ ಅರ್ಜಿಯನ್ನ ವಜಾ ಮಾಡಿದ್ದಾರೆ. ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ದ್ವಿಸದಸ್ಯ ಪೀಠ ಆದೇಶ ಇದೀಗ ಹೊರಬಂದಿರುವಂತದ್ದು. ಇದೊಂಥರ ಜಮೀರ್ ಅಹಮದ್ ಖಾನ್ ಅವರಿಗೆ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು.
ಏನು ಶಾಸಕ ಸ್ಥಾನದಿಂದ ಜಮೀರ್ ಅಹಮದ್ ಖಾನ್ ಅವ್ರನ್ನ ವಜಾ ಮಾಡಬೇಕು ಅಂತ ಏನು ಆ ಅರ್ಜಿಯನ್ನ ಸಲ್ಲಿಸಿದ್ರು. ಇದೀಗ ಈ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಯಾಕಂದ್ರೆ ಇದೆಲ್ಲ ಕ್ಷುಲ್ಲಕ ಕಾರಣಗಳು, ಇದರಿಂದ ಏನು ಒಬ್ಬ ಶಾಸಕನ ಆ ಶಾಸಕನನ್ನ ಸ್ಥಾನದಿಂದ ತೆಗೆಯೋದಕ್ಕೆ ಆಗುವುದಿಲ್ಲ ಅಂತ ಇದೀಗ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಏನು ಆ ಜನರಿಗೆ ಉಚಿತ ಗ್ಯಾರಂಟಿಗಳ ಆಮಿಷಗಳನ್ನ ಒಡ್ಡುವ ಮೂಲಕ ಅಕ್ರಮವನ್ನ ಎಸಗಿದ್ದಾನೆ ಅನ್ನೋ ಶಾಸಕ ಸ್ಥಾನದಿಂದ ಜಮೀರ್ ಅವರನ್ನ ವಜಾಗೊಳಿಸ್ಬೇಕು ಅನ್ನೋ ಒಂದು ಆರೋಪ ಏನಿತ್ತು, ಆ ಚಾಮರಾಜಪೇಟೆ ನಿವಾಸಿ ಶಶಾಂಕ್ ಜೆ ಶ್ರೀಧರ್ ಅವರು ಈ ಆರೋಪವನ್ನ ಮಾಡಿದ್ರು. ಇದೀಗ ಸುಪ್ರೀಂ ಕೋರ್ಟ್ ನಲ್ಲಿ ದ್ವಿಸದಸ್ಯ ಪೀಠದಿಂದ ಅರ್ಜಿ ವಿಚಾರಣೆಯನ್ನ ಮಾಡಲಾಗಿದೆ. ಇನ್ನ ಈ ವಿಚಾರವಾಗಿ ಏನು ಚುನಾವಣಾ ಗ್ಯಾರಂಟಿಗಳು ಭ್ರಷ್ಟಾಚಾರಕ್ಕೆ ಹೇಗೆ ಕಾರಣ ಆಗುತ್ತೆ, ಇದೆಲ್ಲ ಸಾಧ್ಯ ಆಗೋದಿಲ್ಲ. ಇನ್ನು ಸಾರ್ವಜನಿಕರಿಗೆ ನೇರವಾಗಿ ಆರ್ಥಿಕ ಸಹಾಯಕ ಆಗುತ್ತೆ, ಇದರಿಂದ ಅಭ್ಯರ್ಥಿ ಭ್ರಷ್ಟನಾಗುತ್ತಾನೆ ಎಂಬ ವಾದ ಸರಿಯಲ್ಲ. ಹೀಗಾಗಿ ಇದನ್ನ ಒಪ್ಪಿಕೊಳ್ಳೋದಕ್ಕೆ ಅಸಾಧ್ಯ ಎಂದು ಅರ್ಜಿಯನ್ನ ಇದೀಗ ವಜಾ ಮಾಡಲಾಗಿದೆ. ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ದ್ವಿಸದಸ್ಯ ಪೀಠ ಆದೇಶ ಇದ ಇವತ್ತು ಹೊರಬಂದಿರುವಂತದ್ದು. ಇದರಿಂದ ಜಮೀರ್ ಅಹಮದ್ ಖಾನ್ ಅವರಿಗೆ ಸ್ವಲ್ಪ ರಿಲೀಫ್ ಆಗಿದೆ. ಯಾಕಂದ್ರೆ ಎಲೆಕ್ಷನ್ ಸಮಯದಲ್ಲಿ ಈ ತರ ಎಲ್ಲ ಆರೋಪಗಳು ಕೇಳಿ ಬರ್ತಾ ಇರೋದ್ರಿಂದ ಇವರು ಸ್ವಲ್ಪ ಇದೀಗ ಸ್ವಲ್ಪ ಕೊಂಚ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು ಜಮೀರ್ ಅಹಮದ್ ಖಾನ್ ಅವರಿಗೆ. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಇದೀಗ ದಿಢೀರಂತ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಒಂದು ತಿಂಗಳಾಯ್ತು ಪ್ರಜ್ವಲ್ ಪೆನ್ ಡ್ರೈವ್ ಪ್ರಕರಣ ಶುರುವಾಗಿ, ಆದ್ರೆ ಆ ಪ್ರಜ್ವಲ್ ರೇವಣ್ಣ ಅವರ ಸುಳಿವೇ ಇರ್ಲಿಲ್ಲ. ಇದೀಗ ಏನು ಒಂದು ತಿಂಗಳ ಬಳಿಕ ಪ್ರಜ್ವಲ್ ರೇವಣ್ಣ ಪ್ರತ್ಯಕ್ಷ ಆಗಿದ್ದಾರೆ. ಒಂದು ತಿಂಗಳ ಬಳಿಕ ಪ್ರಜ್ವಲ್ ರೇವಣ್ಣ ಪ್ರತ್ಯಕ್ಷ ಆಗಿದ್ದಾರೆ. ವಿದೇಶದಿಂದ ವಿಡಿಯೋ ರಿಲೀಸ್ ಮಾಡಿದ ಪ್ರಜ್ವಲ್ ರೇವಣ್ಣ.
ನನ್ನ ತಂದೆ ತಾಯಿ ಹಾಗೂ ತಾತ ಕುಮಾರಣ್ಣನ ಬಳಿ ನಾನು ಕ್ಷಮೆಯನ್ನ ಕೋರ್ತೇನೆ ಅಂತ ಒಂದು ತಿಂಗಳ ಬಳಿಕ ಏನು ಇದೀಗ ನಾನು ಎಲ್ಲಿದ್ದೀನಿ ಎಂಬ ಮಾಹಿತಿಯನ್ನ ಕೂಡ ಕೊಟ್ಟಿಲ್ಲ ಅಂತ ಇದೀಗ ಪ್ರಜ್ವಲ್ ರೇವಣ್ಣನವರು ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜ್ಯದ ಜನತೆ ಮತ್ತು ಜೆಡಿಎಸ್ ಕಾರ್ಯಕರ್ತರಿಗೆ ನಾನು ಕ್ಷಮೆಯನ್ನ ಕೇಳ್ತಾ ಇದ್ದೀನಿ ಅಂತ ಪ್ರಜ್ವಲ್ ಹೇಳ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅಶ್ಲೀಲ ವಿಡಿಯೋ ಪ್ರಕರಣ ಏನು ದಾಖಲಾಗಿತ್ತು, ಇದು ದಾಖಲಾಗಿ ಒಂದು ತಿಂಗಳ ಬಳಿಕ ಇದೀಗ ಪ್ರಜ್ವಲ್ ರೇವಣ್ಣ ಪ್ರತ್ಯಕ್ಷ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ವಿಡಿಯೋ ಮಾಡುವ ಮೂಲಕ ರಿಲೀಸ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣನವರು. ವಿದೇಶದಿಂದ ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಇದೆ ಹೀಗಾಗಿ ನನ್ನ ತಂದೆ ತಾಯಿ ಹಾಗೂ ತಾತ ಕುಮಾರಣ್ಣನ ಬಳಿ ನಾನು ಕ್ಷಮೆಯನ್ನ ಕೋರ್ತೇನೆ ಅಂತ ಪ್ರಜ್ವಲ್ ರೇವಣ್ಣ ಹೇಳ್ತಾ ಇರುವಂತದ್ದು. ನಾನು ಎಲ್ಲಿದ್ದೀನಿ ಎಂಬ ಮಾಹಿತಿಯನ್ನ ಕೊಟ್ಟಿಲ್ಲ. ರಾಜ್ಯದ ಜನತೆ ಮತ್ತು ಜೆಡಿಎಸ್ ಕಾರ್ಯಕರ್ತರಿಗೆ ನಾನು ಕ್ಷಮೆಯನ್ನ ಕೇಳ್ತಾ ಇದ್ದೀನಿ ಅಂತ ಪ್ರಜ್ವಲ್ ರೇವಣ್ಣನವರು ಹೇಳ್ತಾ ಇರುವಂತದ್ದು. ಏನು ಪ್ರಜ್ವಲ್ ರೇವಣ್ಣನ ವಿರುದ್ಧ ಅಶ್ಲೀಲ ವಿಡಿಯೋ ಪ್ರಕರಣಗಳು ಹರಿದಾಡ್ತಾ ಇದ್ವು. ಇದೀಗ ಇವರು ಆ ಒಂದು ತಿಂಗಳಾದ ಬಳಿಕ ಪ್ರಜ್ವಲ್ ರೇವಣ್ಣನವರು ಪ್ರತ್ಯಕ್ಷ ಆಗಿರುವಂತದ್ದು. ಏನು ಇಷ್ಟು ದಿನ ಏನು ಆ ಪ್ರಶ್ನೆಗಳು ಮೂಡ್ತಾ ಇತ್ತು, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಏನು ಅಂತ. ಇದೀಗ ವಿದೇಶದಿಂದ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಇನ್ನ ಜೊತೆಗೆ ನನ್ನ ತಂದೆ ತಾಯಿ ತಾತ ಕುಮಾರಣ್ಣನ ಬಳಿ ನಾನು ಕ್ಷಮೆಯನ್ನ ಕೋರ್ತೇನೆ ಅಂತ ಇದೀಗ ಹೇಳ್ತಾ ಇದ್ದಾರೆ. ನಾನು ಆ, ಎಲ್ಲಿದ್ದೀನಿ ಎಂಬ ಮಾಹಿತಿಯನ್ನ ಕೊಟ್ಟಿಲ್ಲ. ಇನ್ನ ಜೆಡಿಎಸ್ ಕಾರ್ಯಕರ್ತರಿಗೆ ನಾನು ಕ್ಷಮೆಯನ್ನ ಕೇಳ್ತಾ ಇದ್ದೇನೆ, ಇನ್ನ ರಾಜ್ಯದ ಜನತೆಗೂ ಕೂಡ ನಾನು ಕ್ಷಮೆಯನ್ನ ಕೇಳ್ತಾ ಇದ್ದೇನೆ ಅಂತ ಇದೀಗ ಹೇಳಿಕೆಯನ್ನ ನೀಡ್ತಾ ಇರುವಂತದ್ದು. ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತೇನೆ ಹಾಗೂ ವಿಚಾರಣೆಗೆ ಹಾಜರಾಗ್ತೇನೆ ಅಂತ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಏನು ಪ್ರಜ್ವಲ್ ರೇವಣ್ಣ ವಿರುದ್ಧ ಅಶ್ಲೀಲ ವಿಡಿಯೋ ಪ್ರಕರಣ ಇದೀಗ ನಾನು ಮೇ ಮೂವತ್ತೊಂದು ತಾರೀಕು ಭಾರತಕ್ಕೆ ಬರ್ತೀನಿ, ಇದು ವಿಚಾರಣೆಗೆ ಹಾಜರಾಗ್ತೇನೆ ಅಂತ ಹೇಳ್ತಾ ಇದ್ದಾರೆ. ಒಂದು ತಿಂಗಳ ಬಳಿಕ ಪ್ರಜ್ವಲ್ ರೇವಣ್ಣ ಇದೀಗ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ವಿದೇಶದಿಂದ ವಿಡಿಯೋ ರಿಲೀಸ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣನವರು. ಮೇ ಮೂವತ್ತೊಂದನೇ ತಾರೀಕು ನಾನು ಆ, ಏನು ಹಾಜರಾಗ್ತೀನಿ ಅಂತ ಹೇಳ್ತಾ ಇರುವಂತದ್ದು. ಇನ್ನ ಇದರ ಜೊತೆಗೆ ನನ್ನ ತಂದೆ ತಾಯಿ ಎಲ್ಲರಿಗೂ ನಾನು ಕ್ಷಮೆಯನ್ನ ಕೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ.
ಏನು ಪ್ರಜ್ವಲ್ ರೇವಣ್ಣನವರು ಇದೀಗ ಪೆನ್ಡ್ರೈವ್ ಪ್ರಕರಣದಲ್ಲಿ ಏನು ತನಿಖೆ ನಡೀತಾ ಇತ್ತು, ಇದಕ್ಕೆ ಹಲವು ಬಾರಿ ತನಿಖೆಗೆ ಹಾಜರಾಗಿ ಅಂತ ಹೇಳಿದ್ರು ಸಹ ಅವರು ಎಲ್ಲಿದ್ದಾರೆ ಅನ್ನೋ ಆ ಸುಳಿವು ಸಹ ಸಿಕ್ಕಿರ್ಲಿಲ್ಲ. ಇನ್ನ ವಿದೇಶದಲ್ಲಿ ತಲೆ ಮರೆಸ್ಕೊಂಡಿದ್ದಾರೆ ಅನ್ನೋ ಆರೋಪಗಳು ಕೂಡ ಆ ಕೇಳಿ ಬರ್ತಾ ಇತ್ತು. ಇವತ್ತು ಇವರು ಒಂದು ವಿಡಿಯೋವನ್ನ ಮಾಡಿರುವಂತದ್ದು, ನಾನು ಆ ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತೇನೆ ಹಾಗೂ ತನಿಖೆಗೆ ಹಾಜರಾಗ್ತೇನೆ ಅಂತ ಇದೀಗ ಹೇಳಿಕೆಯನ್ನ ನೀಡಿದ್ದಾರೆ. ವಿದೇಶದಿಂದ ವಿಡಿಯೋನ ಕೂಡ ರಿಲೀಸ್ ಮಾಡಿರುವಂತದ್ದು. ಜೊತೆಗೆ ನನ್ನ ತಂದೆ ತಾಯಿ ತಾತ ಹಾಗೂ ಕುಮಾರಣ್ಣನ ಬಳಿ ನಾನು ಕ್ಷಮೆಯನ್ನ ಕೋರ್ತೇನೆ ಅಂತ ಹೇಳ್ತಾ ಇರುವಂತದ್ದು. ಇದರ ಜೊತೆಗೆ ನಾನು ಎಲ್ಲಿದ್ದೀನಿ ಅನ್ನೋ ಮಾಹಿತಿ ಕೂಡ ಕೊಟ್ಟಿಲ್ಲ. ಜೆಡಿಎಸ್ ಕಾರ್ಯಕರ್ತರಿಗೆ ಹಾಗೂ ರಾಜ್ಯದ ಜನತೆಗೆ ನಾನು ಕ್ಷಮೆಯನ್ನ ಕೇಳ್ತೇನೆ ಅಂತ ಒಂದು ತಿಂಗಳ ಬಳಿಕ ಇದೀಗ ಪ್ರಜ್ವಲ್ ರೇವಣ್ಣನವರು ಆ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ರಾಜ್ಯ ರಾಜ್ಯದ ಜನತೆಗೆ ಕ್ಷಮೆಯನ್ನ ಕೋರ್ತೇನೆ ಅಂತ ಹೇಳ್ತಾ ಇರುವಂತದ್ದು. ಏನು ಕರ್ನಾಟಕ ಆ ಪೆ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದಲ್ಲಿ ಇದೀಗ ಮೇ ಮೂವತ್ತೊಂದಕ್ಕೆ ನಾನು ಭಾರತಕ್ಕೆ ಬಂದು ವಿಚಾರಣೆಗೆ ಹಾಜರಾಗ್ತೇನೆ ಅಂತ ಇದೀಗ ಏನು ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಕೆಲವು ಶಕ್ತಿ ಒಟ್ಟಾಗಿ ನನ್ನ ವಿರುದ್ಧ ಪಿತೂರಿಯನ್ನ ಮಾಡ್ತಾ ಇದೆ, ನಾನು ಯಾವ ತಪ್ಪನ್ನು ಸಹ ಮಾಡಿಲ್ಲ ಅಂತ ಇದೀಗ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ನನ್ನ ತಂದೆ ತಾಯಿ ದೇವರ ಆಶೀರ್ವಾದ ನನಗೆ ಸದಾ ಇದೆ, ಇದರಿಂದ ನಾನು ಆ ಗೆದ್ದು ಬರ್ತೀನಿ, ನಾನು ವಿಚಾರಣೆಗೆ ನಾನು ಹಾಜರಾಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನ್ನ ರಾಜಕೀಯ ಬೆಳವಣಿಗೆ ಸಹಿಸಲಾಗದೆ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ತಿಂಗಳ ಬಳಿಕ ಇದೀಗ ಪ್ರಜ್ವಲ್ ರೇವಣ್ಣ ಹೇಳ್ತಾ ಇರುವಂತದ್ದು. ಹಾಗೂ ಜೊತೆಗೆ ನಾನು ಎಲ್ಲಾ ಕಾನೂನು ಹೋರಾಟವನ್ನ ಎದುರಿಸ್ತೇನೆ, ಇದಕ್ಕೆಲ್ಲ ನಾನು ತಕ್ಕ ಉತ್ತರವನ್ನ ಕೊಡ್ತೀನಿ ಅಂತ ಇದೀಗ ಹೇಳ್ತಾ ಇದ್ದಾರೆ. ಆ ಏನೋ ಎಸ್ ಐ ಟಿ ವಿಚಾರಣೆಗೆ ಮೇ ಮೂವತ್ತೊಂದಕ್ಕೆ ನಾನು ಹಾಜರಾಗ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣದಲ್ಲಿ ಇದೀಗ ಪ್ರಜ್ವಲ್ ಅವರು ಒಂದು ತಿಂಗಳಾದ ಮೇಲೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವಿಡಿಯೋ ವಿದೇಶದಿಂದ ವಿಡಿಯೋನ ಮಾಡಿ ಇದೀಗ ಕ್ಷಮೆಯನ್ನ ಕೇಳ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ NEWS ಡೆಸ್ಕ್ ಇಂದ ನರಸಿಂಹಮೂರ್ತಿ ಇದೀಗ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನು ಇದೀಗ ಒಂದು ತಿಂಗಳ ಬಳಿಕ ಪ್ರಜ್ವಲ್ ರೇವಣ್ಣನವರು ಪ್ರತಿಕ್ರಿಯೆ ನೀಡಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಾ?
ಎಸ್ ರಾಧಿಕಾ, ಈಗಾಗ್ಲೇ ಎಸ್ ಐ ಟಿ ಅವರು ಮತ್ತೆ ಆ ಎಲ್ಲಾ ರಾಜ್ಯ ಸರ್ಕಾರಕ್ಕೆ ಮತ್ತೆ ಈ ವಿರೋಧ ಪಕ್ಷಗಳಿಗೆ ಸಾಕಷ್ಟು ತಲೆನೋವಾಗಿದ್ದಂತಹ ಪ್ರಜ್ವಲ್ ರೇವಣ್ಣ ಈಗ ದಿಢೀರಂತ ಪ್ರತ್ಯಕ್ಷ ಆಗಿರೋದು ಅದು ಒಂದು ತಿಂಗಳ ಬಳಿಕ.
ಹ್ಮ್ ಹ್ಮ್
ಈಗಾಗಲೇ ಎಸ್ ಐ ಟಿ ಅವರು ಎಲ್ಲಾ ತಂಡಗಳ ರಚನೆ ಮಾಡಿ ಎಲ್ಲಾ ಕಡೆ ತಲಾಶ್ ನಡೆಸ್ತಾ ಇದ್ರು. ಆ ಅದು ಎಲ್ಲ ಒಂದ್ ಕಡೆಗಾದ್ರೆ ಆದ್ರೂ ಸಹ ಪ್ರಜ್ವಲ್ ರೇವಣ್ಣ ಕರೆತರುವಂತ ಪ್ರಯತ್ನ ಮಾಡ ಮಾಡಲಾಗಿತ್ತು, ಆದ್ರೆ ಆಗ್ಲಿಲ್ಲ ಅವರ ಕೈಲಿ. ಈಗ ಇದಾದ ಇದಾದ ಬಳಿಕ ಇವರು ಒಂದು ತಿಂಗಳ ನಂತರ ವಿದೇಶದಿಂದ ಲೈವ್ ಮಾಡಿ ನಾನು ಎಸ್ ಐ ಟಿ ತನಿಖೆಯನ್ನ ಎದುರಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆ ವಿದೇಶದಿಂದ ನೇರವಾಗಿ ವಿಡಿಯೋ ರಿಲೀಸ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಈಗ ಈಗಾಗ್ಲೇ ಪ್ರಜ್ವಲ್ ವಿಡಿಯೋದಲ್ಲಿ ಹೇಳಿರುವಂತದ್ದು, ಕೆಲವು ಶಕ್ತಿಗಳು ಒಟ್ಟಾಗಿ ನನ್ನ ಮೇಲೆ ಪಿತೂರಿಯನ್ನ ನಡೆಸಿದ್ದಾವೆ, ನಾನು ಯಾವುದೇ ರೀತಿಯಾದಂತಹ ತಪ್ಪನ್ನು ಮಾಡಿಲ್ಲ, ನಾನು ಮೇ ಮೂವತ್ತೊಂದು ಮೂವತ್ತೊಂದಕ್ಕೆ ಎಸ್ ಐ ಟಿ ವಿಚಾರಣೆಗೆ ಹಾಜರಾಗ್ತೇನೆ, ಶುಕ್ರವಾರ ವಿಚಾರಣೆಗೆ ಬಂದು ಎಲ್ಲ ಎಲ್ಲಾ ತನಿಖೆಯನ್ನ ಎದುರಿಸಕ್ಕೆ ನಾನು ಸಿದ್ಧನಿದ್ದೇನೆ.
ಹ್ಮ್ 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 ಹ್ಮ್
ಆ ನಮ್ಮ ತಾತರಾಗಿರ್ಬೋದು ಮತ್ತೆ ನಮ್ಮ ಅಜ್ಜಿ, ನಮ್ಮ ತಂದೆ ತಾಯಿ ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರನ್ನ ಎಲ್ಲರ ಕ್ಷಮೆಯನ್ನ ಕೊಳ್ತೆ ಕೋರ್ತಾ ಇದ್ದೀನಿ. ಜನರ್ ಜನರಿಗೆ ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರಿಗೂ ನಾನು ಎಲ್ಲ ರೀತಿಯಂತ ಕ್ಷಮೆ ಕೋರ್ತಾ ಇದ್ದೀನಿ. ಈ ಪ್ರಕರಣದಿಂದ ನನ್ನ ಮನಸ್ಸಿಗೆ ಸಾಕಷ್ಟು ಆ ಬೇಸರವಾಗಿದೆ ಅನ್ನೋ ಒಂದು ವಿಚಾರವನ್ನ ಸುದೀರ್ಘವಾಗಿ ಆ ಮಾಧ್ಯಮ ಮತ್ತೆ ವಿಡಿಯೋದಲ್ಲಿ ವಿಡಿಯೋ ಮೂಲಕ ಅವರು ಹೇಳ್ತಾ ಇರುವಂತದ್ದು ರಾಧಿಕಾ.
ಹ್ಮ್ ಹ್ಮ್ ಎಸ್
ಒಂದು ತಿಂಗಳ ಬಳಿಕ ಈಗ ಪ್ರತ್ಯಕ್ಷ ಆಗಿ ಇನ್ನೇನು ಈ ಮಂತ್ ಎಂಡ್ ಅಂದ್ರೆ ಈ ತಿಂಗಳ ಅಂತ್ಯದಲ್ಲಿ ಮೂವತ್ತೊಂದನೇ ತಾರೀಕು ನಾನು ಎಸ್ ಐ ಟಿ ತನಿಖೆಯನ್ನ ಎದುರಿಸ ಭಾರತಕ್ಕೆ ಬರ್ತೇನೆ, ಎಸ್ ಐ ಟಿ ತನಿಖೆ ಯಾವ ರೀತಿಯ ಹಂತದಲ್ಲಿ ವಿಚಾರಣೆ ನಡೀತದೆ ಅದಕ್ಕೆ ನಾನು ಭಾಗಿಯಾಗ್ತೇನೆ ಅಂತ ವಿಡಿಯೋದಲ್ಲಿ ಹೇಳ್ತಾ ಇರುವಂತದ್ದು ರಾಧಿಕಾ.
ಎಸ್ ಇದೀಗ ಚುನಾವಣೆ ಫಲಿತಾಂಶ ಹತ್ತಿರ ಬರ್ತಾ ಇದೆ, ಇವಾಗ ಇವರು ಈ ತರ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಅಂತಂದ್ರೆ ಏನರ್ಥ?
ಹಾ, ಖಂಡಿತವಾಗ್ಲು. ಈಗ ಈ ಹಿಂದೆ ಆ ಈಗ ಒಂದ ಒಂದು ಗಂಟೆಯ ಹಿಂದೆ ಆ ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ರು. ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡ್ತಾ ಇದ್ರು.
ಹ್ಮ್
ಅದಾದ ಬೆನ್ನಲ್ಲೇ ಈಗ ಇವರು ಒಂದು ವಿಡಿಯೋವನ್ನ ರಿಲೀಸ್ ಮಾಡಿರುವಂತದ್ದು. ಈಗ ಅದನ್ನ ಎಲ್ಲ ಮಾಧ್ಯಮಗಳು ಸಹ ಈಗ ಅದು ಪ್ರಸಾರವಾಗ್ತಾ ಇದೆ. ವಿದೇಶ ಅವ್ರು ಹೇಳ್ತಾ ವಿದೇಶ ಪ್ರವಾಸ ಮೊದಲೇ ನಿಗದಿಯಾಗಿತ್ತು, ನನ್ನ ಮೇಲೆ ಯಾಕಿಷ್ಟು ಪಿತೂರಿಯನ್ನ ಮಾಡ್ತಾ ಇದ್ದಾರೆ ಅಂತ ಆ ಪ್ರಜ್ವಲ್ ರೇವಣ್ಣ ಹೇಳ್ತಾ ಇರೋಂಥದ್ದು. ಒಟ್ಟಾರೆ ರಾಜ್ಯದ ಜನತೆಗೆ ನಾನು ಕ್ಷಮೆಯನ್ನ ಕೋರ್ತೇನೆ, ನನ್ನ ತಂದೆ ತಾಯಿ ತಾತನಿಗೆ ಕ್ಷಮೆ ಕೋರ್ತೇನೆ. ಒಟ್ಟಾರೆ ಒಂದು ಒಂದು ಇಷ್ಟು ಶಕ್ತಿಗಳು ನಮ್ಮ ಮೇಲೆ ಆ ಪಿತೂರಿಯನ್ನ ನಡೆಸಿರೋದಂತೂ ಸತ್ಯ. ಎಸ್ ಐ ಟಿ ತನಿಖೆಗೆ ನಾನು ವಿಚಾರಣೆ ವಿಚಾರಣೆಗೆ ಎಸ್ ಐ ಟಿ ವಿಚಾರಣೆಯಲ್ಲಿ ನಾನು ಹಾಜರಾದ ನಂತರ ಎಲ್ಲಾ ಸತ್ಯ ಸತ್ಯ ಸಹ ಹೊರಗ್ ಬರುತ್ತೆ. ಯಾಕಂದ್ರೆ ಈ ಹಿಂದೆನೂ ಸಹ ಪೋಸ್ಟ್ ಮಾಡಿದ್ರು, ಆ ಸತ್ಯಕ್ಕೆ ಜಯ ಸಿಗುತ್ತೆ, ಆ ಸತ್ಯಮೇವ ಜಯತೆ ಅಂತ ಒಂದಿಷ್ಟು ಪೋಸ್ಟ್ ಅನ್ನ ಮಾಡಿ ಸತ್ಯ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ವಿಚಾರವನ್ನು ಸಹ ಪ್ರಜ್ವಲ್ ರೇವಣ್ಣ ಅವರು ಲಾಸ್ಟ್ ಅವರ ಅಪ್ಡೇಟ್ ನಲ್ಲಿ ಹೇಳಿರುವಂತದ್ದು.
ಹ್ಮ್
ಈಗ ದಿಢೀರಂತ ಪ್ರತ್ಯಕ್ಷ ಆಗಿ ಮೇ ಮೂವತ್ತೊಂದಕ್ಕೆ ನಾನು ಎಸ್ ಐ ಟಿ ವಿಚಾರಣೆಯನ್ನ ಎದುರಿಸ್ತೇನೆ, ಅದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ರಾಜ್ಯದ ಜನತೆಗೆ ನಾ ನಾನು ಕ್ಷಮೆಯನ್ನ ಕೋರ್ತೇನೆ ಅಂತ ಒಂದಿಷ್ಟು ಸುದೀರ್ಘವಾಗಿ ಲೈವ್ ಬಂದು ಮಾತಾಡಿರುವಂತದ್ದು ರಾಧಿಕಾ.
ಎಸ್, ಇದೀಗ ಕಾಡುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದ್ಯಾಕೆ ಒಂದು ತಿಂಗಳವರೆಗೂ ಇವರು ಆ ಸಮಯವನ್ನ ತಗೊಂಡ್ರು ಅಂತ. ಒಂದು ತಿಂಗಳ ಒಳಗೆ ಇವ್ರು ಏನೋ ಈ ಒಂದು ಪ್ರತಿಕ್ರಿಯೆಯನ್ನ ಮಾಡ್ಬೋದಾಗಿತ್ತಲ್ಲ, ಈಗ ಅರೆಸ್ಟ್ ವಾರೆಂಟ್ ಎಲ್ಲ ಆಗಿದೆ, ಇದೆಲ್ಲ ಏನಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ.
ಈ ರೀತಿಯಾದ ಪ್ರಕರಣಗಳಲ್ಲಿ ಏನಾಗ್ತದೆ, ಆರೋಪಗಳು ಕೇಳಿ ಬಂದಿದ ತಕ್ಷಣ ರಿಯಾಕ್ಟ್ ಮಾಡ್ಬೇಕು ಅನ್ನೋದು ಇರಲ್ಲ.
ಹ್ಮ್
ಯಾಕೆ ಅಂದ್ರೆ ನನ್ ಮೇಲೆ ಆರೋಪ ಬರ್ತಾ ಇದೆ ಅಂದ್ರೆ ಅದು ಯಾವ ರೀತಿಯಾದಂತ ಆರೋಪ, ಗಂಭೀರವಾದ ಆರೋಪನ ಅನ್ನೋ ಒಂದಿಷ್ಟು ಇದು ವಿಚಾರ ಸಹ ತಲೆಯಲ್ಲಿ ಇರ್ತದೆ. ಈಗಾಗ್ಲೇ ನನ್ನ ಪ್ರವಾಸ ಮೊದ್ಲೇ ನಿಗದಿಯಾಗಿತ್ತು, ನಾನು ವಿದೇಶದಲ್ಲಿ ಇದ್ದೇನೆ, ನಾನು ಈಗ ನನ್ ಮೇಲೆ ಬಂದಿರುವಂತ ಆರೋಪವನ್ನು ಎದುರಿಸಕ್ಕೆ ನಾನು ಸಿದ್ಧವ ಸಿದ್ಧವಾಗಿದ್ದೇನೆ ಅನ್ನೋದು ಒಂದು ವಿಚಾರ ಸಹ ಇತ್ತು. ಮತ್ತೆ ವಿದೇಶದಿಂದ ಅಷ್ಟು ಸುಲಭವಾಗಿ ಇವರನ್ನ ಕರೆತರೋದು ಸಹ ಎಸ್ ಐ ಟಿ ಅವ್ರಿಗೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಆಗ್ಲಿಲ್ಲ. ಈ ವಿಚಾರವನ್ನ ಎಲ್ಲ ಎಲ್ಲ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ ಎಸ್ ಐ ಟಿ ಅವರು ಸಹ ಎಲ್ಲ ಕಡೆ ತಲಾಶ್ ನಡೆಸ್ತಾ ಇದ್ರು. ಆದ್ರೆ ಈ ಇವರನ್ನ ಸುಮಾರು ಲುಕ್ ಔಟ್ ನೋಟಿಸ್ ಕೊಟ್ರು, ಮತ್ತೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಎಲ್ಲಾ ಅಂತಾರಾಷ್ಟ್ರೀಯ ವಿಮಾನಗಳ ನಿಲ್ದಾಣಗಳಲ್ಲಿ ಇವರನ್ನ ಇವರು ಬಂದ ಕೂಡಲೇ ಇವರನ್ನ ಬಂಧನ ಮಾಡ್ಬೇಕು ಅನ್ನೋ ಒಂದು ಸಹ ಸಂದೇಶವನ್ನ ಸಹ ಸೂಚನೆಯನ್ನು ಸಹ ಎಲ್ಲಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಆಯಾ ದೇಶದ ವಿಮಾನ ನಿಲ್ದಾಣಗಳಿಗೆ ರವಾನಿಸಲಾಗಿತ್ತು. ಆದ್ರೂ ಸಹ ಇವರು ಪತ್ತೆ ಆಗಿರ್ಲಿಲ್ಲ. ಅಂದ್ರೆ ಜರ್ಮನಿಯಿಂದ ದುಬೈ, ದುಬೈಯಿಂದ ಲಂಡನ್ ಅಂತ ಈ ತರ ಆ ಈ ತರ ತಪ್ಪಿಸ್ಕೊತಾ ಇದ್ದಾರೆ ಅಂತ ಒಂದು ವಿಚಾರಗಳು ಸಹ ಎಲ್ಲ ಕಡೆ ಕೇಳಿ ಬರ್ತಾ ಇತ್ತು. ಆದ್ರೆ ಇವರು ನಾನು ಎಲ್ಲೂ ಹೋಗಿಲ್ಲ, ವಿದೇಶದಲ್ಲಿ ಇದ್ದೇನೆ, ನಾನು ಎಲ್ಲಿದ್ದೀನಿ, ಆ ಯಾವಾಗ ನಾನು ಯಾವ ವಿಚಾರದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅದೆಲ್ಲ ನಾನು ನಿಮಗೆ ಬೇಡದೇ ಇರುವಂತ ವಿಚಾರ. ಒಟ್ಟಲ್ಲಿ ನಾನು ಮೂವತ್ತೊಂದನೇ ತಾರೀಕು ನಾನು ಈ ಎಸ್ ಐ ಟಿ ಪ್ರಕರಣ ಏನಿದೆ ಆ ಪ್ರಕರಣದ ಏನ್ ಕೇಸ್ ದಾಖಲಾಗಿದೆ ಅದನ್ನ ನಾನು ಎದುರಿಸಕ್ಕೆ ಈಗಾಗಲೇ ಸಿದ್ಧವಾಗಿದ್ದೀನಿ. ಎಲೆಕ್ಷನ್ ವಿಚಾರಕ್ಕೆ ಅಂತ ಇಲ್ಲಿ ಮಾತು ಬರಲ್ಲ ರಾಧಿಕಾ, ಯಾಕೆಂದ್ರೆ ಈಗಾಗ್ಲೇ ಒಂದು ತಿಂಗಳ ಅವ ದಾಟಿದೆ. ಒಂದು ತಿಂಗಳು ದಾಟಾದ್ಮೇಲೆ ಈ ಪ್ರಕರಣ ಮತ್ತಷ್ಟು ಗಂಭೀರತೆ ಪಡೆಯುವಂತ ಸಾಧ್ಯತೆ ಇರ್ತದೆ. ಯಾಕಂದ್ರೆ ಇವರು ರಾಜ್ಯದ ಜನತೆಗೆ ಆ ಉತ್ತರವನ್ನ ಕೊಡ್ಬೇಕಾಗ್ತದೆ, ಮತ್ತೆ ಇವ್ರ ಮೇಲೆ ಬಂದಿರೋ ಆರೋಪವನ್ನ ಇವರು ದೋಷಮುಕ್ತರಾಗಿ ಇದ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವರು ಜನಪ್ರತಿನಿಧಿಯಾಗಿರ್ತಾರೆ, ಸಂಸದರಾಗಿರ್ತಾರೆ. ಈಗ ನೆಕ್ಸ್ಟ್ ಜೂನ್ ನಾಲ್ಕರಲ್ಲಿ ಇವ್ರಿಗೆ ಇವ್ರು ಏನಾದ್ರು ಗೆದ್ದು ಬಂದ ಪಕ್ಷದಲ್ಲಿ ಇದು ಇವ್ರ ಮೇಲೆ ಸಾಕಷ್ಟು ಕಪ್ಪು ಚುಕ್ಕೆ ಬರುವಂತ ಸಾಧ್ಯತೆಗಳು ಇರುತ್ತದೆ. ಈ ಆರೋಪದಿಂದ ಮುಕ್ತಿ ಆಗಿಲ್ಲ ಅಂದ್ರೆ ಇವರು ಸಂಸದ ಸ್ಥಾನಕ್ಕೂ ಸಹ ಸಾಕ ಚ್ಯುತಿ ಬರುವಂತ ಸಾಧ್ಯತೆಗಳು ಸಹ ಇರ್ತದೆ. ಈ ಎಲ್ಲಾ ಒಟ್ಟಾರೆ ವಿಚಾರಗಳನ್ನ ಇಟ್ಕೊಂಡು ಇವರು ವಿಡಿಯೋ ಲೈವ್ ಮಾಡಿರುವಂತದ್ದು ಆ ಈಗ ಜನರಿಗೆ ಒಂದಿಷ್ಟು ಕ್ಷಮೆ ಕೇಳಿ ಆ ಯಾವ ರೀತಿಯಾದ ತನಿಖೆಯನ್ನು ನಾನು ಎದುರಿಸೇ ಎದುರಿಸ್ತೀನಿ ಅನ್ನೋ ಒಂದು ವಿಚಾರವನ್ನು ಸಹ ಈಗಾಗ್ಲೇ ಹೇಳಿರುವಂತದ್ದು. ಅದ್ರ ಹಿಂದೆ ದೇವೇಗೌಡರು ಸಹ, ಆ ಮಾಜಿ ಪ್ರಧಾನಿ ದೇವೇಗೌಡರು ಸಹ ಸುದ್ದಿಗೋಷ್ಠಿಯನ್ನು ನೀಡಿ ಎಚ್ಚರಿಕೆಯನ್ನ ಸಹ ನೀಡಿದ್ರು. ಯಾಕೆಂದ್ರೆ ನೀನು ಎಸ್ ಐ ಟಿ ತನಿಖೆಗೆ ಭಾರತಕ್ಕೆ ಬಂದು ನೀನು ಎಸ್ ಐ ಟಿ ತನಿಖೆಯನ್ನು ಎದುರಿಸ್ಲಿಲ್ಲ ಅಂದ್ರೆ ನಮ್ಮ ಚುನಾವಣೆ ನಮ್ಮ ಕುಟುಂಬದ ಕೋಪವನ್ನ ನೀನು ಎದುರಿಸ್ಬೇಕಾಗ್ತದೆ ಅನ್ನೋ ವಿಚಾರವನ್ನ ಸಹ ಸಾಕಷ್ಟು ತಾಕೀತು ಮಾಡಿ ಹೇಳಿದ್ರು, ಮತ್ತೆ ವಾರ್ನಿಂಗ್ ಸಹ ನೀಡಿದ್ರು. ಇದಾದ ಬೆನ್ನಲ್ಲೇ ಈ ಸರಣಿ ಸರಣಿಯಾಗಿ ಸುದ್ದಿಗೋಷ್ಠಿಯನ್ನ ಎಚ್ ಡಿ ಕೆ ಅವರು ಮಾಡ್ತಾ ಇದ್ರು. ಇದಾದ ಈಗ ಈಗ ಒಂದು ಒಂದು ಗಂಟೆ ಹಿಂದೆನೆ ಸಹ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಅದಾದ ಬಳಿಕ ಇವರು ದಿಢೀರ್ ಅಂತ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿ ಆ ಈ ರೀತಿಯಾದಂತ ಹೇಳಿಕೆಯನ್ನ ನೀಡಿರುವಂತದ್ದು. ರಾಧಿಕಾ.
ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಇದೀಗ ಒಂದು ತಿಂಗಳ ಬಳಿಕ ಕೊನೆಗೂ ಪ್ರಜ್ವಲ್ ರೇವಣ್ಣ ಅವರು ಆ ಒಂದು ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಏನು ಪ್ರಜ್ವಲ್ ರೇವಣ್ಣ ಅಶ್ಲೀಲ ಪೆನ್ಡ್ರೈವ್ ಪ್ರಕರಣದಲ್ಲಿ ಇದೀಗ ಇವರನ್ನ ಅರೆಸ್ಟ್ ಮಾಡ್ಬೇಕು ಎಂಬೆಲ್ಲ ವಾರೆಂಟ್ಗಳು ಬಂದಿದೆ. ಇನ್ನ ಕೆಲವು ಸರಣಿ ಸರಣಿಯಾಗಿ ಕೆಲವು ಆಪಾದನೆಗಳು ಸಹ ಇವ್ರ ಮೇಲೆ ಬಂದಿತ್ತು. ಇದೀಗ ಏನು ವಿದೇಶದಿಂದ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ನಾನು ಮೇ ಮೂವತ್ತೊಂದನೇ ತಾರೀಕಿಗೆ ಭಾರತಕ್ಕೆ ಬಂದು ಎಸ್ ಐ ಟಿ ತನಿಖೆಗೆ ಹಾಜರಾಗ್ತೇನೆ ಹಾಗೂ ನನ್ನ ತಂದೆ ತಾಯಿ ತಾತ ಕುಮಾರಣ್ಣನ ಬಳಿ ನಾನು ಕ್ಷಮೆಯನ್ನ ಕೋರ್ತೇನೆ, ಜೊತೆಗೆ ಇನ್ನ ರಾಜ್ಯದ ರಾಜ್ಯದ ಜನತೆಗೂ ಸಹ ನಾನು ಆ ಕ್ಷಮೆಯನ್ನ ಕೇಳ್ತೇನೆ ಅಂತ ಹೇಳ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನ ಏನು ಮೇ ಮೂವತ್ತೊಂದನೇ ತಾರೀಕಿಗೆ ಭಾರತಕ್ಕೆ ಬರ್ತಾರೆ ಅಂತ ಇದೀಗ ಸುದ್ದಿಯನ್ನ ಹೇಳಿದ್ದಾರೆ. ಹಾಗಾದ್ರೆ ಒಟ್ಟಾರೆಯಾಗಿ ಇನ್ನ ಯಾವ ತರ ಆ ತನಿಖೆ ಆಗುತ್ತೆ ಅಂತ ನಾವ್ ಇದೀಗ ಕಾದು ನೋಡ್ಬೇಕಾಗಿದೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.